ಚುನಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಚನ್ನಪಟ್ಟಣ ಚುನಾವಣೆ ರಂಗೇರಿದೆ. ಇನ್ನೊಂದು ಒಂದು ನಾಳೆ ಇಲ್ಲ ನಾಡಿದ್ದು ಚುನಾವಣೆ. ಎಲ್ಲ ಮತದಾರರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ, ಖಂಡಿತವಾಗ್ಲೂ ನಮ್ಮ ಕಾಂಗ್ರೆಸ್ ಪಕ್ಷ ಚನ್ನಪಟ್ಟಣ ತಾಲೂಕಿನಲ್ಲಿ ಚುಕ್ಕಾಣಿ ಹಿಡಿಯುತ್ತೆ.
ಇಲ್ಲಿ ಬೆಂಗಳೂರಿಂದ ಬಂದಿದ್ದೀರಾ?
ನಾನು ಚನ್ನಪಟ್ಟಣ, ಮೂಲತಃ ಚನ್ನಪಟ್ಟಣ ತಾಲೂಕಿನ.
ಏನು ಅಭಿವೃದ್ಧಿ ಬಗ್ಗೆ?
ಅಭಿವೃದ್ಧಿ ಈಗ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ಗೊತ್ತಿದೆ. ದಿನ ನೀವು ಕೂಡ ಬಿತ್ತರಿಸ್ತಾ ಇದ್ದೀರಾ. ಅಭಿವೃದ್ಧಿ ಅದರಲ್ಲಿ ಎರಡನೇ ಮಾತಿಲ್ಲ. ಯೋಗೇಶ್ವರ್ ಅವರಿದ್ದಾಗ, ಕಾಂಗ್ರೆಸ್ ಪಕ್ಷದ MLA ಆಗಿದ್ದಾಗ ಅವರು ಮಾಡಿದಂಥ ಅಭಿವೃದ್ಧಿ, ಈಗ ನಮ್ಮ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ನಮ್ಮ MP ಅವರ ಸಹಭಾಗಿತ್ವದಲ್ಲಿ ನಡೀತಿರುವಂಥ ಅಭಿವೃದ್ಧಿಗಳು ಅತಿ ಹೆಚ್ಚು ಅಭಿವೃದ್ಧಿ.
ಕುಟುಂಬ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಾ?
ಕುಟುಂಬ ರಾಜಕೀಯ ಅದು ಎಲ್ಲರೂ ಕೂಡ ಹೇಳುವಂಥದ್ದು, ಎಲ್ಲರೂ ಹೇಳ್ತಾರೆ ಕುಟುಂಬ ರಾಜಕೀಯ. ಅದು ಜನಕ್ಕೂ ಕೂಡ ಗೊತ್ತಿದೆ. ಸಾಮಾನ್ಯ ಜನಗಳಿಗೂ ಕೂಡ ಇವತ್ತು ಜ್ಞಾನ ಬಂದಿದೆ. ಕುಟುಂಬ ರಾಜಕೀಯ ಯಾರು ಮಾಡ್ತಾವ್ರೆ, ಚನ್ನಪಟ್ಟಣ ತಾಲೂಕಿನ ಜನತೆಗೋಸ್ಕರ ಅಭಿವೃದ್ಧಿ ಯಾರು ಮಾಡ್ತಾ ಇದ್ದಾರೆ, ಚನ್ನಪಟ್ಟಣ ತಾಲೂಕಿನ ಜನರ ನಾಡಿ ಮಿಡಿತವನ್ನು ಯಾರು ಹರಿದಿದ್ದಾರೆ ಅಂತೇಳಿ ಜನರಿಗೂ ಕೂಡ ಸಾಮಾನ್ಯವಾಗಿ ತಿಳ್ಕೊಂಡಿದ್ದಾರೆ ಎಲ್ಲ ಸಾಮಾನ್ಯ ಜನರು ಕೂಡ. ಹಾಗಾಗಿ ಕುಟುಂಬ ರಾಜಕೀಯ ನಡೆಯೋದಿಲ್ಲ ಇಲ್ಲಿ ಚನ್ನಪಟ್ಟಣದಲ್ಲಿ.
ಎಷ್ಟು ಲೀಡಲ್ಲಿ ಬರ್ತಾರೆ?
ಲೀಡ್ ಅಂತ ಅಷ್ಟು ನಮಗೆ ದೊಡ್ಡ ಮಟ್ಟದ ರಾಜಕೀಯ ತಜ್ಞರಲ್ಲ ನಾವೇನು ಕೂಡ. ಲೀಡ್ ಅಂತ ಏನಿಲ್ಲ, ಬಟ್ ಗೆಲ್ತಾರೆ ನಮ್ಮ ಯೋಗೇಶ್ವರ್ ಅವರು.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪವಿತ್ರ ಆರ್ ಪ್ರಭಾಕರ್ ರೆಡ್ಡಿ ಅಂತ. ನಾನು ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ, OBC ಘಟಕ.
ಮೇಡಮ್, ಹಾಗೇನೆ ಇನ್ನು ಒಂದು ದಿನ ಅಷ್ಟೇ ಬಾಕಿ ಇದೆ ಮತದಾನಕ್ಕೆ.
ದೀಪಕ್.
ಏನು ಹೇಳ್ತೀರಾ ಮತದಾರರಿಗೆ ನೀವು?
ಮತದಾರರು ಇನ್ನು ಮುಂದೆ ಏನಾದರೂ ನಮ್ಮ ಚನ್ನಪಟ್ಟಣ ಅಭಿವೃದ್ಧಿಗೋಸ್ಕರ, ರೈತರ ಒಂದು ಇನ್ನು ಸರಾಗವಾದ ಜೀವನಕ್ಕೋಸ್ಕರ, ಮತ್ತು ಹೆಣ್ಮಕ್ಳು ಸ್ವಾವಲಂಬಿಗಳಾಗಿ ಬದುಕೋದಕ್ಕೋಸ್ಕರ, ಯುವಕ ಯುವತಿಯರ ಶಿಕ್ಷಣ ಆಗಿರ್ಬೋದು ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಹೊಂದೋದಕ್ಕೋಸ್ಕರ, ಯಾವುದೇ ಮಟ್ಟದ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ನಾವು ಬೆಳಿಬೇಕು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಸರ್ವಧರ್ಮದ ಒಂದು ಪಕ್ಷ ಏನಿದೆ ನಮ್ಮ ಕಾಂಗ್ರೆಸ್ ಪಕ್ಷ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏನು ಯೋಗೇಶ್ವರ್ ಅವರು ಸಹಭಾಗಿತ್ವದಲ್ಲಿ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಎಲ್ಲ ಮತದಾರರು ದಯಮಾಡಿ ಯಾವುದೇ ಆಮಿಷಗಳಿಗೆ ಒಡ್ಡಿಯಾಗದೆ, ಕುಟುಂಬ ರಾಜಕೀಯಕ್ಕೆ ಮನ್ನಣೆ ಕೊಡದೆ, ನೀವು ನಮ್ಮ ಸ್ವಾಭಿಮಾನದ ಸಂಕೇತವಾಗಿ ಚನ್ನಪಟ್ಟಣ ಅಭಿವೃದ್ಧಿ ಒಂದು ಏನಿದೆ, ಆ ಸ್ವಾಭಿಮಾನದ ಸಂಕೇತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ನೀವೆಲ್ಲರೂ ಕೂಡ ಬೆಂಬಲಿಸಬೇಕು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯೋಗೇಶ್ವರ್ ಅವರಿಗೆ ನೀವೆಲ್ಲ ಮತವನ್ನು ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. Thank you.